ಲೇ ಲೇ ಲೇ,
ಹಾಯ್ ಶಂಕ್ರು.
ಏನೇ ಇದು? ಏನೇ ನೀನ್ ಅವತಾರ?
ಯಾಕರು ಶಂಕ್ರು, ನಾನ್ ಏನೇನೆಲ್ಲ ಐಡಿಯಾ ಮಾಡಿದ್ರು ನಿನ್ನ ಅಟ್ರಾಕ್ಟ್ ಮಾಡ್ಕೊಳಕ್ಕಂತೂ ಆಗ್ಲಿಲ್ಲ. ಅದಕ್ಕೆ ನಾನೊಂದಷ್ಟು ಪಿಕ್ಚರ್ಗಳನ್ನ ನೋಡಿ ಹೀರೋ ಹೀರೋಯಿನ್ ಅನ್ನು ಎಣ್ಣೆ ಮೇಲೆ ಜಾರೋ ಎಲ್ಲಾ ಸೀನ್ಗಳನ್ನು ಡೀಪ್ ಆಗಿ ಸ್ಟಡಿ ಮಾಡಿದೆ. ಅಂತ ಸೀನಲ್ಲೆಲ್ಲ ಹೀರೋಯಿನ್ ಇದೇ ತರ ಡ್ರೆಸ್ ಹಾಕೊಂಡಿರ್ತಾಳೆ. ಕೆಸೆ ಯಾರ್,
ಬುದ್ಧಿಗಿದ್ದೇನೆ ನಿಂಗೆ? ಏ ಬ್ರಿಟಿಷ್ ಶೋ ನೋಡ್ತಾ ಇದ್ದೆ.
ನೀನ್ ಬೀಳಲ್ಲ ಅನ್ಕೊಂಡಿದ್ದೆ, ಡ್ರೆಸ್ ಪವರ್ ಬಿದ್ಬಿಟ್ಟಿದ್ಯಾ?
ಏಯ್, ಯಾರು ಬಿದ್ದಿದ್ದಾರೆ ಅಂತ ಹೇಳಿದ್ದು? ನೋಡು, ಕಲ್ಬಂಡೆ ಕಲ್ಬಂಡೆ ಹತ್ರ ಗಟ್ಟಿಯಾಗಿ ನಿಂತಿದ್ದೀನಿ.
ಮತ್ ಎಲ್ಲಾರ್ನು ಓಡ್ಸಿ ಏಕಾಂತ ಸೃಷ್ಟಿ ಮಾಡಿದ್ಯಾ? ಲವ್ ಜೋರಾಗಿ ಹುಟ್ಟಿರ್ಬೇಕು.
ಲೇ, ಒಂದ್ ಹುಡುಗನಿಗೆ ಒಂದ್ ಹುಡುಗಿ ಮೇಲೆ ಪ್ರೀತಿ ಬರ್ಬೇಕು ಅಂದ್ರೆ ಅವಳು ಹೆಂಗಿರ್ಬೇಕು ಗೊತ್ತಾ?
ಹೆಂಗೆ?
ಮೈಯೆಲ್ಲ ಮುಚ್ಕೊಂಡು ಮೌನಗೌರಿ ತರ ಇರ್ಬೇಕು. ಈ ತರ ಇದ್ರೆ ಪ್ರೀತಿ ಎಲ್ಲ ಬರೋದು ಇಂಗ್ಲಿಷ್ ಲವ್. ನನಗಂತೂ ನಿನ್ ಮೇಲೆ ಇಂಗ್ಲಿಷ್ ಲವ್ ಬರಲ್ಲ. ಏರಿಯಾ ಹುಡುಗರಿಗೆ ಬಂದ್ರೆ ನೀನ್ ಪಬ್ಲಿಕ್ ಪ್ರಾಪರ್ಟಿ ಆಗ್ಬಿಡ್ತೀಯ ಅಷ್ಟೇ.
ಯಾ ಆದ್ಮಿ ಯಾರ್, ಎಲ್ಲ ಫಾರಂ ಬೇಕು ಅಂದ್ರೆ ಇವನು ಬೇಕು ಅಂತಾನೆ. ಮಾಡ್ತೀನಿ.
ಲೇ, ಏನೇ ಯಾವಾಗ್ಲೂ ಬೆಕ್ಕಟ ಬಂದಂಗ್ ಬರ್ತೀಯಾ? ಓಹೋ, ಏನೇ ಇದ್ ನಿನ್ ಅವತಾರ? ಒಂದ್ ಮಾರ್ ಹೂವ ಮುಡ್ಕೊಂಡು ಬಟ್ಟೆ ಎಲ್ಲ ಕವರ್ ಮಾಡ್ಕೊಂಡು ಕಲರ್ ಕಲರ್ ಪೈಂಟ್ ಹೊಡ್ಕೊಂಡ್ ಬಂದ್ಬಿಟ್ಟಿದ್ಯಾ? ಪರವಾಗಿಲ್ಲ, ಈಗ ಒಂಥರ ಹುಡುಗಿ ತರ ಕಾಣಿಸ್ತಿದ್ಯಾ, ಗೌರಮ್ಮನ್ ತರ ಕಾಣಿಸ್ತಿದ್ಯಾ. ಅಮ್ಮ ತಾಯಿ, ಇನ್ಮೇಲೆ ಹೀಗೆ ಇದ್ಬಿಡಮ್ಮ, ನಿನಗೂ ಒಳ್ಳೇದು ನನಗೂ ಒಳ್ಳೇದು. ಬರ್ಲಾ? ಲೇ, ಏನೇ ಇದು ಎಲ್ಲ ರೋಡಲ್ಲಿ ಇಟ್ಕೊಂಡು ಬಿಡೆ, ಯಾರೋ ನೋಡ್ರೆ ಕತೆ. ನಾನು ಆಂಜನೇಯನ್ ಪೂಜಾರಿ, ಬಾಲ ಬ್ರಹ್ಮಚಾರಿ, ನನಗೆ ಹಿಡ್ಕೊಂಬಾರ್ದು ಬಿಡೆ. ಏನ್ ಹೇಳಲೆ?
ಏನ್ ಶಂಕ್ರು ನೀನು ಮಾತಾಡಿದ್ರು ರೇಕ್ತ್ಯ, ಮಾತಾಡದೆ ಇದ್ರು ರೇಕ್ತ್ಯ. ನೀನ್ ಹೇಳಿದ್ದಕ್ಕೆ ತಾನೇ ನನ್ ಮೌನ ವ್ರತ ಆಚರಿಸ್ತಿರೋದು. ಈಗ ನೀನೇ ಕಿಂಡಲ್ ಮಾಡಿದ್ರೆ ಹೇಗ್ ಶಂಕ್ರು?
ಓ ಏ ಬಿಡೆ, ಈಗ ಏನ್ ಮಾಡ್ಬೇಕು ಅಂತ ಬೊಗಳು.
ಲವ್ ಮಾಡು.
ಲವ್ವಾ? ಏನ್ ನನಗೇನ್ ಮಾಡಕ್ ಬೇರೆ ಕೆಲ್ಸ ಇಲ್ಲ ಅನ್ಕೊಂಡ್ಯಾ?
ಯಾಕ್ ಕಷ್ಟನಾ? ನಾನ್ ಮಾಡ್ತಾ ಇಲ್ವಾ?
ನೋಡು, ನಿನ್ಗೇನ್ ಕೆಲ್ಸ ಇಲ್ಲ, ನೀನ್ ಲವ್ ಮಾಡ್ಕೋ, ನನಗ್ ಬೇರೆ ಕೆಲ್ಸ ಇದೆ, ಅದನ್ ಮಾಡ್ತೀನಿ. ಓಕೆ?
ನಮ್ ಗೌರಿ ಇದ್ದಂಗ ಅವಳೆ. ಹಾ Gauri, what is this nonsense? Fashion ಟಿವಿಯಲ್ಲಿ ಸತಿ ಸಕ್ಕುಬಾಯಿ ಸಿನಿಮಾ ನೋಡ್ದಂಗ ಆಗ್ತಾ ಇದೆ. ಏನಮ್ಮ ಇದೆಲ್ಲ?
ನಾನ್ ಹಿಂಗಿದ್ರೆ ಶಂಕ್ರು ನನ್ನ ಲವ್ ಮಾಡ್ತೀನಿ ಎಂದಿದ್ದ.
ಓ, ಲವ್ ಮಾಡದ್ನಾ? ನಿನ್ ತಲೆ ಆ ಮಾಯನ್ ಕರ್ಕೊಂಬಂದು ಕಾಲೋನಿಲಿ ಇಟ್ಕೊಂಡ್ ಮೇಲೂ ನೀನ್ ನಂಬ್ತೀಯ ಅವನ್ನ?
ಅಯ್ಯೋ, ಮಾಯನು ಶಂಕ್ರುನು ಎಣ್ಣೆ ಸೀಗೆಕಾಯಿ ಇದ್ದಂಗೆ, ಅವಳು ಬುದ್ಧಿ ಕಲ್ಸ್ಬೇಕು ಅಂತ ತಂದಿಟ್ಕೊಂಡಿದ್ದಾನೆ.
ಅಯ್ಯ, ತಂದಿಟ್ಕೊಂಡ್ಮೇಲೆ ಮುಗೀತಲ್ಲ. ಏನ್ ಗೌರಿ ನೀನು ಇಷ್ಟೊಂದ್ ಸಿನಿಮಾ ನೋಡ್ತೀನಿ ಅಂತ ಇನ್ನೂ ಬುದ್ಧಿ ಬಂದಿಲ್ವಲ್ಲ ನಿನಗೆ? ನೋಡು, ಸಂಪತ್ತಿಗೆ ಸವಾಲಿಂದ ಹಿಡ್ಕೊಂಡು ನಂಜುಂಡಿ ಕಳಂದವರೆಗೂ, ಬಹುದೂರ್ ಗಂಡಿಂದ ಹಿಡ್ಕೊಂಡು ಅಂಜದ ಗಂಡವರೆಗೂ ಎಲ್ಲಾ ಸಿನಿಮಾದಲ್ಲೂ ಹೀರೋ ಹೀರೋಯಿನ್ ಬಿಗಿನಿಂಗ್ ಇಂದ ಲಾಸ್ಟ್ ವರೆಗೂ ಹಾವು ಮುಂಗ್ಸಿ ತರ ಕಚ್ಚಾಡ್ತಾನೆ ಇರ್ತಾರೆ. ಇನ್ನೇನ್ ಸಿನಿಮಾ ಮುಗಿಬೇಕು ಡಾಡಾರ್ ಅಂತ ತಪ್ಕೊಂಡು ರಾಜ ಮುತ್ತು ರಾಜ ಅಂತ ಹಾಡೋದ್ ನಾವ್ ನೋಡಿಲ್ವಾ? ಅವ್ರು ಕಿತ್ತಾಡದೆ ಮುದ್ದಾಡಕ್ಕೆ. ಗೌರಿ ನೋಡ್ತಾ ಇರೋ, ಆದಷ್ಟು ಬೇಗ ಅವನು ಅವಳನ್ನ ಮದುವೆ ಮಾಡ್ಕೊಂಡ್ಬಿಟ್ಟು ಅವಳ ಕೈಗೊಂದ್ ಮಗ, ನಿನ್ ಕೈಗೊಂದ್ ಚೆಂಬು. ದೀಪ ಯೋಚನೆ ಮಾಡು. ಬರ್ಲಾ?
ಇದು ನಿಜ ಅಲ್ಲ ತಾನೆ? ನಿಜ ಅಲ್ಲ. ಅವಳಿಲ್ಲಿ ಇದ್ಬಿಟ್ರೆ ನಿಮ್ ಶಂಕ್ರು ನನಗ್ ಕೈ ಕೊಟ್ಟು ಅವಳ ಹಿಂದೆ ಹೋಗೋದ್ ಗ್ಯಾರಂಟಿ. ಹೇಗಾದ್ರೂ ಮಾಡಿ ಆ ಕಲ್ಲರ್ ಚಿಟ್ಟೆನ ಉಗಿದು ಓಡಿಸ್ಬೇಕು. ಬೇಗಿಲಿಂದ ತಪ್ಸ್ಕೊಂಡು ಹೊಟ್ಟೋಗು. ಹೋಗು ಹೋಗು.
ಅಕ್ಕ, ಮಾಯಮ್ಮ ಅಕ್ಕ.
ಮಾಯಾ ಮಗಳೇ, ಮಾಯಾ, ಏನಾಯ್ತಮ್ಮ? ಎಲ್ಲಿದ್ಯಮ್ಮ? ಏನಾಯ್ತು ಅಂತ ಹೇಳು. ಏನಾಯ್ತಮ್ಮ?
ಮಮ್ಮಿ, ಆಟೋ ಶಂಕರ ನನ್ನ ಕಿಡ್ನಾಪ್ ಮಾಡಿ ಕೂಡ ಹಾಕಿ ತುಂಬಾ ಚಿತ್ರ ಹಿಂಸೆ ಕೊಟ್ಬಿಟ್ಟ ಮಮ್ಮಿ.
ಏನಾಯ್ತು?
ನೋಡು ಮಮ್ಮಿ, ನೋಡು, ನನ್ನ ಯಾವ ಸ್ಥಿತಿಗೆ ತಂದಿದ್ದಾನ ಪಾಪಿ. ಬಿಡ್ಬೇಡ ಮಮ್ಮಿ ಅವನ್ನ. ನೀನೇನ್ ಮಾಡ್ತೀಯ ನನಗ್ ಗೊತ್ತಿಲ್ಲ, ಅವನ್ನ ಮಾತ್ರ ಸುಮ್ನೆ ಬಿಡ್ಬೇಡ.
ಅಯ್ಯೋ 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 ಅಯ್ಯೋ, ಮಾಮ ಮಾಮ, ಇವನ್ ಯಾರು ಗೊತ್ತಾ? ಇವನನ್ನ ನಾನು 20 ವರ್ಷದಿಂದ ಹುಡುಕ್ತಾನೆ ಇದ್ದೀನಿ. ಇವನು ನನಗೆ ಮೋಸ ಮಾಡಿ ಎಲ್ಲ ತಲೆ ಮರ್ಸ್ಕೊಂಡು ಹೋಗಿದ್ದ. ಇವತ್ತು ಇವನು ಪ್ರಾಣ ತೆಗೆದು ಎಲ್ಲೇ ಸಮಾಧಿ ಮಾಡ್ತೀನಿ. ಎಲ್ಲಿ ನನ್ನ ಆಸ್ತಿ ಪತ್ರ ಎಲ್ಲಿ ಹೇಳು?
ಯಾವ ಆಸ್ತಿ, ಯಾವ ಪತ್ರ? ಕಾಳಮ್ಮ, ಇದುವರೆಗೂ ನೀನ್ ನಂಬ್ಕೊಂಡಿರೋದೇ ಬೇರೆ, ನಿಜವಾಗಿ ನಡೆದಿರೋದೇ ಬೇರೆ. ಅದೇನಾಯ್ತು ಅಂತ ಈಗ ಹೇಳ್ತೀನಿ ಕೇಳು.
ಇವನು ರಾಮಯ್ಯ ಒಂದ್ ವರ್ಷದಿಂದ ಬಡ್ಡಿನೇ ಕಟ್ಟಿಲ್ಲ, ಹಿಂಗಾದ್ರೆ ಹೆಂಗೆ?
ಏನೇ <laughs> ತೆಲುಗಿ ದೇವರು ನಮ್ಗೇನ್ ಕಡಿಮೆ ಮಾಡಿದಾನೆ ಹೇಳು? ಈಗ ನೀನ್ ನೋಡಿದಿಷ್ಟು ಕಡ್ಬಡವೊಂದು. ಸದ್ಯದ ಪರಿಸ್ಥಿತಿಲಿ ಅವನ್ ಕೈಲಿ ಕಟ್ಟಕ್ ಆಗದೆ ಇರ್ಬೋದು, ಆದ್ರೆ ಮಹಾನ್ ನಿಯತ್ನೋನು, ನಮ್ ಋಣದಲ್ಲಿ ಬಿದ್ದಿರೋಂತವನಲ್ಲ, ಖಂಡಿತವಾಗ್ಲೂ ಕಟ್ಟೆ ಕಟ್ತಾನೆ. ಏನಂತೀಯ ಶಮಣ?
ಹೌದು ಬುದ್ಧಿ.
ಬಡ್ಡಿ ದಂಧೆನಾಗೆ ಕರುಣೆ ನಿಯತ್ತು ಧರ್ಮ ಅಂತ ಪೋತೆ ಫುಟ್ಪಾತ್ మీద ఉంటాము. ನಾವು ಆಗಾಗ ಕೇಳದೆ ಹೋದ್ರೆ ಅವ್ರ ಭಯನೇ ಇರಲ್ಲ. ಇಬ್ರು ಮೀರೆ ವಸೂಲ್ చేస్తాರಾ, ಇಲ್ಲ ಅಂದ್ರೆ ನಾನೇ ಹೋಗ್ಲಾ?
ಹೋಗು, ವಸೂಲ್ ಮಾಡು. ಹೋದ್ರೆ ನೀನ್ ಬಡ್ಡಿ ವಸೂಲ್ ಮಾಡೋದಿರ್ಲಿ, ಅವನ್ ದುಸ್ಥಿತಿ ನೋಡಿದ್ರೆ ಕೈಯಲ್ಲಿರೋದ್ನು ನೀನೇ ಕೊಟ್ಬಿಟ್ಟು ಬರ್ತೀಯ. ಅವನ್ ಸಂಸಾರ ಅಷ್ಟು ಕಷ್ಟದಲ್ಲಿದೆ ಕಣೆ.
ಏನ್ರಿ, ಏನು ತರ್ಲಿಲ್ವಾ?
ತರಕ್ ಏನೈತೆ ನನ್ನ ಹತ್ರ? ಖಾಲಿ ಜೇಬು. ಇಷ್ಟು ದಿವಸ ರಕ್ತ ಕೊಟ್ಟು ರೇಷನ್ ತಗೊಬಂದೆ. ಇವತ್ತು ಡಾಕ್ಟರ್ ಹತ್ರ ಹೋಗಿದ್ದೆ, ಮೈಯಾಗ ರಕ್ತ ಇಲ್ಲ, ಹೋಗಾಚೆ ಅನ್ಬಿಟ್ಟ.
ಹೊಟ್ಟೆಗಿಲ್ದೆ ಮಗು ಒಂದೇ ಸಮಯ ಅಳ್ತಾ ಇದೆ. ಎದೆಲಿ ಒಂದ್ ತೊಟ್ಟು ಹಾಲಿಲ್ಲ, ಮನೇಲಿ ಏನು ಇಲ್ಲ. ಅಕ್ಕಪಕ್ಕದವರು ಎಷ್ಟು ಅಂತ ಸಹಾಯ ಮಾಡ್ತಾರೆ.
ಅಯ್ಯೋ ದೇವ್ರೆ, ನಾನು ಯಾವ ಜನ್ಮದಲ್ಲಿ ಏನ್ ಕರ್ಮ ಮಾಡಿದ್ದೋ ಏನೋ. ಇಷ್ಟು ವರ್ಷ ಆದ್ಮೇಲೆ ಒಂದ್ ಮಗುನ್ ಕೊಟ್ಟ, ಈಗ ಅವನ್ ಸಾಕೋ ಯೋಗ್ಯತನ ಇಲ್ದಾಗ ಮಾಡ್ಬಿಟ್ಟ. ಅದ್ರ ಬದಲು ನಮ್ ಪ್ರಾಣ ಕಿತ್ಕೊಬಾರ್ದಾಗಿತ್ತ. ಏನು ಮಾಡ್ತಾ ಇದೀಯ? ಏನು ಮಾಡ್ತಾ ಇದೀಯ ನೀನು?
ಬಾಯಿ ಮುಚ್ಚಿದೇನ್ರಿ?
ಮಗು ಅಳೋದು ಕೇಳಕ್ಕಾಗಲ್ಲ, ನನ್ ಕರಳು ಕಿತ್ತು ಬರುತ್ತೆ ರೀ. ಅದಕ್ಕೆ ಅವಳು ಜ್ಞಾನ ತಪ್ಪಿಸಿದ್ದೀನಿ. ಜ್ಞಾನ ತಪ್ಪಿಸಿದ್ರೆ ಅದಲ್ಲ, ಆಗ್ಲೇ ಅದಕ್ಕೂ ನೆಮ್ಮದಿ, ನಮಗೂ ನೆಮ್ಮದಿ ರೀ.
ಏಯ್ ಏಯ್ ಏ ರಾಮಯ್ಯ, ಒಂದ್ ವರ್ಷದಿಂದ ಅಸಲು ಕೊಟ್ಟಿಲ್ಲ, ಬಡ್ಡಿನೂ ಕೊಟ್ಟಿಲ್ಲ, ಎಲ್ಲ ನನ್ ದುಡ್ಡು ತೆಗಿಯೋ.
ನನ್ನ ಹತ್ರ ಎಲ್ಲೈತವ ದುಡ್ಡು? ಫ್ಯಾಕ್ಟ್ರಿ ಲಾಕ್ಔಟ್ ಆಗಿ ಒಂದ್ ವರ್ಷ ಆಯ್ತು, ನಾ ಎಲ್ಲಿ ತಗೊಂಬರ್ಲಿ?
ನನ್ ಮಗನೇ, ಯಾವನ ಹತ್ರ ಆದ್ರೂ ನಿನ್ ಹೆಂಡತಿನ ದುಡ್ಡು ತಂದ್ಕೊಡು.
ನೀವು ಕೊಟ್ಟಿರೋ 10,000 ರೂಪಾಯಿಗೆ ಹೀಗೆಲ್ಲ ಮಾತಾಡಬಾರ್ದು.
ಯಾಕೋ ಯಾಕೋ ಮಾತಾಡ್ಬಾರ್ದು? ಏನೋ ಮಾಡ್ತೀಯಾ, ಏನೋ ಮಾಡ್ತೀಯ ನಾಯಿ? ದುಡ್ಡು ಬೇಕಾದಾಗ ಬಾಳ ಅಲ್ಲಾಡ್ತೀರಾ, ಕೇಳಕ್ ಬಂದಾಗ ಬೊಗಳ್ತೀರಾ? ಬಿಡಿ ಅವ್ರನ್ನ.
ಹೆಂಗಸ ಮಾಡೋ ಕೆಲಸ ಇದು.
ಮತ್ತೆ ಮಾತಾಡ್ತೇನೆ. ದುಡ್ಡು ಕೊಡು,
ಬಿಡು, ನೀನ್ ಮನುಷ್ಯ ರಾಕ್ಷಸ.
ಬಿಡು.
ಡ್ರೈವರ್, ಗಾಡಿ ನಿಲ್ಸು.